ಗಮನಿಸಿ, ನೀನು ಹೋಗಿ ದೇವರ ಬಳಿಯಲ್ಲಿ ನಾನು ಬದುಕ್ತೀನಾ ಬದುಕಲ್ವಾ, ನಾನು ಇರ್ತೀನಾ ಇರಲ್ವಾ, ಇದು ಆಗುತ್ತದಾ ಆಗಲ್ವಾ ಅಂತ ನೀನು ದೇವರ ಹತ್ರ ಹೋಗಿ ವಿಚಾರಿಸಕ್ಕೆ ಹೋದಾಗ ದೇವರು ನಿನಗೆ ಏನು ಉತ್ತರ ಕೊಡ್ಬೋದು? ಆಗುತ್ತೆ ಅಜ್ಜಿಗೆ ಹೇಳ್ಬಿಟ್ಟವನೆ. ಯಾಕೆ ಗೊತ್ತಾ? ಅಜ್ಜಿಗೆ ಬೈಬಲ್ ಓದಕ್ಕೆ ಬರಲ್ಲ, ಅದಕ್ಕೆ ಆಗುತ್ತೆ ಅಂತ ಹೇಳ್ತಾನೆ. ಆದರೆ ನಿನಗೇನು ಹೇಳ್ತಾನೆ ಗೊತ್ತಾ? ಆಗುತ್ತಾ ಆಗಲ್ವಾ ಅಂತ ಹೋಗಿ ಕೇಳಿದ್ರೆ ದೇವ್ರು ಏನು ಹೇಳ್ತಾನೆ ಗೊತ್ತಾ? ಮತ್ತೆ ಇದಿನ್ನೇಂತ ಇಟ್ಟಿದ್ಯಾ, ಓದು ಅನ್ನೋದ. ಹಲ್ಲೆಲೂಯ. ಕೆಲವರು ನಾವು ಏನಾದರೂ ಹೇಳಿದ್ರೆ ದೇವರು ನಮಗೆ ಏನು ಹೇಳ್ತಾರೋ ನಾವು ಹಂಗೆ ಮಾಡ್ತೀವಿ ಅಂತಾರೆ. ಮತ್ತೆ ಇನ್ನೆಂತಕ್ಕಿದು, ಇದಿನ್ನೆಂತಿಗೆ? ನಿನ್ನ ಸಭಾಪಾಲಕರ ಮಾತನ್ನ ಕೇಳಿರಿ ಅಂತ ಬರೆದು, ನಿನ್ನ ಸಭಾಪಾಲಕರ ಮಾತನ್ನು ಕೇಳ್ರಿ ಅಂತ ಬರೆದಿದೆ. ಇವರು ನಾನು ದೇವರನ್ನ ಕೇಳ್ತೀನಿ, ಓ ಕೇಳು, ಕೇಳಿದ್ರೆ ದೇವ್ರೇನಂತಾನೆ? ಇದು ತಿನ್ನು, ಆ? ಆ? ಇದ ತಿನ್ನು. ಹಲ್ಲೆಲೂಯ. ಅಮ್ಮ, ಇದು ನಿನ್ನ ಒಳಗಡೆ ಇದ್ದರೆ ವಾಗ್ದಾನ ಕಿವಿಯಲ್ಲಿ ಬೀಳಲ್ಲ, ನಿನ್ನ ಒಳಗೆ ಉಕ್ಕಿ ಬರುವಂಥದ್ದಾಗಿರ್ತದೆ. Hallelujah, hallelujah. If you want to know your future, then ask your spirit. ನಿನ್ನ ಭವಿಷ್ಯದ ಬಗ್ಗೆ ನಿನಗೆ ಗೊತ್ತಾಗಬೇಕಂತಂದ್ರೆ ನಿನ್ನ ಆತ್ಮವನ್ನ ಕೇಳು. ಅಲ್ಲಿ ದೇವರ ವಾಕ್ಯವು ಇದ್ದರೆ, ದೇವರ ಪ್ರಸನ್ನತೆ ಇದ್ದರೆ, ಆ ವಾಕ್ಯವು ಹೇಳುತ್ತದೆ ದಾವೀದನಿಗೆ, ದಾವೀದನೇ, ಯೆಹೋವನು ನನಗೆ ಕುರುಬನು, ಕೊರತೆ ಪಡೆನು.